ಸರ್, ಮೊದಲನೇದಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಅಂದರೆ ಅವ್ರ ಪಾದಕ್ಕೆ ನಾನು ಎಷ್ಟು ಸಲ ನಮಸ್ಕಾರ ಮಾಡಿ ಧನ್ಯವಾದಗಳು ಹೇಳಿದ್ರು ಸಾಲದು. ಯಾಕಂದರೆ ನಾನು ಮೊದಲನೇ ಸಿನಿಮಾ 2002ರಲ್ಲಿ ದಿಲ್ ಅಂತ ಸಿನಿಮಾ ರಿಲೀಸ್ ಆಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಅಷ್ಟೇ ಪ್ರೋತ್ಸಾಹ, ನನಗೆ ಬೆಂಬಲ ನೀಡ್ತಾ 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 ಬರ್ತಿದ್ದಾರೆ. ಪ್ರತಿ ಸಲ ನನ್ನ ಹತ್ರ ಕೇಳ್ತಿದ್ದೇನು ಅಂದರೆ, ಒಂದು ಒಳ್ಳೆ ಸಿನಿಮಾ ಮಾಡಿ, ಒಂದು ಒಳ್ಳೆ ಡೈರೆಕ್ಟರ್, ಒಂದು ಒಳ್ಳೆ ಕಥೆ ಒಂದಕ್ಕೆ ಬನ್ನಿ, ನಾವೆಲ್ಲ ತುಂಬ ಪ್ರೋತ್ಸಾಹ ಕೊಡ್ತೀವಿ ಅಂತಿದ್ರು. ನಾನು ಎಷ್ಟೇ ಸಿನಿಮಾಗಳು ಕೆಟ್ಟ ಸಿನಿಮಾ ಮಾಡಿದ್ರು ಅಷ್ಟೇ ಬೇಷ ಅಂದ್ಬಿಟ್ಟು ಅದರಲ್ಲಿ ಒಂದು ಬುದ್ಧಿವಾದ ಹೇಳ್ತಿದ್ರು, ಒಂಚೂರು ಒಳ್ಳೆ ಸಿನಿಮಾ ಮಾಡಿ ಅಂತ. ಬಟ್ ಈ ಸಿನಿಮಾ ಅಭಿಮಾನಿಗಳು, ನಮ್ಮ ತಂದೆ ಅಭಿಮಾನಿಗಳು ಹಾಗೂ ಕರ್ನಾಟಕದ ಎಲ್ಲ ಕನ್ನಡಿಗರು, ಪ್ರೇಕ್ಷಕರು ಎಲ್ಲರೂ ಬಂದು ತುಂಬ ಮೆಚ್ಕೊಂಡಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಆಗಲಿ. ಆ್ಯಂಡ್ ನಮಗೆ ಫಸ್ಟ್ ಟೈಮು ಇದು ಮಾಲ್ಗಳಲ್ಲಿ ಇಷ್ಟು ಲೇಡಿ ಆಡಿಯನ್ಸಸ್ಸು, ಅಂದರೆ ಹೆಣ್ಮಕ್ಳು ತುಂಬ ಜನ ಬರ್ತಿದ್ದಾರೆ. ಯಾಕಂದರೆ ನನ್ನ ಆ್ಯಕ್ಷನ್ ಹೀರೋ ಅಂತ ಹೇಳಿ ಒಂದು ಒಂದು ಸೀಮಿತ ಮಾಡ್ಬಿಟ್ಟಿದ್ರು, ಬರೀ ಆ್ಯಕ್ಷನ್ ಮಾಡ್ತಾರೆ ಅಂತ ಹೇಳಿ. ಸೊ ಇಲ್ಲಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಎಲ್ಲ ಪ್ರತಿ ಮಾಲಲ್ಲಿ ನಾನು ವಿಸಿಟ್ ಮಾಡ್ತಿರ್ಬೇಕಾದ್ರೆ, ಮಾಲ್ ಆಗಲಿ ಥಿಯೇಟರ್ಗಳಲ್ಲಾಗಲಿ, ಹೆಣ್ಮಕ್ಳು ಇಷ್ಟಪಡ್ತಿದ್ದಾರೆ. ಹೆಣ್ಮಕ್ಳು ಫೈಟ್ ತುಂಬ ಚೆನ್ನಾಗಿದೆ, ಆಮೇಲೆ ಸೆಂಟಿಮೆಂಟು. ನಾನು ಅವತ್ತಿನ ದಿನ ನಾನು ಹೇಳಿದ್ದೆ, ನಮ್ಮ ತಂದೆಯವರ ಕರುಳಿನ ಕೂಗು ಏನು ಸಿನಿಮಾ ಬಂದಿತ್ತಲ್ಲ, ಆ ಸಿನಿಮಾ ಅದೆಷ್ಟು ನಿಮ್ಮನ್ನು ಅಳಿಸುತ್ತೋ, ಎಷ್ಟು ಕಾಡಿಸುತ್ತೋ ನಿಮ್ಮನ್ನ, ಅದೇ ಥರ ಈ ಸಿನಿಮಾನೂ ಕಾಡುತ್ತೆ, ಅದೇ ಥರ ಅಳಿಸುತ್ತೆ ಅಂತ ಹೇಳಿದ್ದೆ. ಕಾರಣಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಅಷ್ಟು ನಿಮಗೆ ಎದೆ ಭಾರ ಆಗುತ್ತೆ ಅಂತ ಹೇಳಿದ್ದೆ. ಅದೇ ಥರ ಇಷ್ಟಪಡ್ತಿದ್ದಾರೆ. ಸೊ ಅದಕ್ಕೆಲ್ಲ ಸೂತ್ರಧಾರಿ ನಮ್ಮ ಡೈರೆಕ್ಟರ್ ಅವರು ನವೀನ್ ರೆಡ್ಡಿ ಅವರು. ಈ ಒಂದು ಕತೆ ನನಗೆ ಕೊಟ್ಟಿದ್ದಕ್ಕೆ thank you Naveen sir.
Sir, ಇವತ್ತು ವಾಣಿಜ್ಯ ಮಂಡಳಿಗೆ ಒಂದು ಇದು ಮಾಡ್ಬೋದು.
ಹೌದು ಸರ್, ಏನಾಗ್ತಿದೆ ಅಂದರೆ, ನಾವೆಲ್ಲ ಟೀಮ್ ಮೊನ್ನೆಯಿಂದ ನಾವು ಕೇಳ್ತಿದ್ವಿ. ಅಂದರೆ ಸಿಂಗಲ್ ಸ್ಕ್ರೀನ್ ನಮ್ಗೇನು ಪ್ರಾಬ್ಲಮ್ ಆಗಿಲ್ಲ. ಇಲ್ಲಿ ಒಂದು ವಾರ ಕೊಟ್ಟರು ನಮ್ಗೆ, ಶೋಸ್ ಎಲ್ಲ ಕೊಟ್ಟರು, ಎಲ್ಲ ಮಾಲ್ಗಳಲ್ಲಿ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ರು. ಬಟ್ ಈ ಶುಕ್ರವಾರ ಬರೋ ಅಷ್ಟರಲ್ಲಿ ಗುರುವಾರ ನೈಟ್ ಏನು ಮಾಡಿದ್ದಾರೆ ಅಂದರೆ, ಒಂದೊಂದೇ ಶೋ ಕೊಟ್ಬಿಟ್ಟು ಮೂರು ಮೂರು ಶೋ ಎಲ್ಲ ಕ್ಯಾನ್ಸಲ್ ಮಾಡಿದ್ರು. ಅದು ನಮಗೆ ಪೀಕ್ ಟೈಮು. ಡಿಸ್ಟ್ರಿಬ್ಯೂಟರ್ಗೂ ಮಾಹಿತಿ ಇಲ್ಲ, ನಿರ್ಮಾಪಕರಿಗೂ ಮಾಹಿತಿ ಇಲ್ಲ, ನನಗೆ ಮಾಹಿತಿ ಇಲ್ಲ, ನಿರ್ದೇಶಕರಿಗೆ ಮಾಹಿತಿ ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಂಗೆ ಎಲ್ಲ ಪೀಕ್ ಟೈಮಲ್ಲಿ ಏನು ನಮಗೆ ಜನ ಬರೋವಂಥ ಟೈಮು ಅಲ್ಲಿ ನಮಗೆ ತೆಗೆದಿದ್ದಾರೆ. ಕೇಳಿದಾಗ ಬೇರೆ ಏನೋ ಸಮರ್ಥನೆಗಳು ಹೇಳಿದ್ರು, ಎಲ್ಲ ಹೇಳಿದ್ರು. ಸರಿ ಆಯಿತು ಸರ್, ಇವತ್ತು ನಾನು ಅದನ್ನೇ ಹೇಳಿದೆ, ಈಗ ನಾವೇನೋ ಸಿನಿಮಾ ಚೆನ್ನಾಗಿ ಮಾಡಿಲ್ಲ, ಸಿನಿಮಾ ಚೆನ್ನಾಗಿ ಬಂದಿಲ್ಲ ಅಂದ್ರು ಜನನೇ ಮೆಚ್ಕೊಂಡು ಇವತ್ತು ತುಂಬ ಚೆನ್ನಾಗಿದೆ ಅಂತಿದ್ದಾರೆ. ಜನ ಇಷ್ಟಪಟ್ಟಿರೋ ಟೈಮ್ ಇವತ್ತು ನಾವು ಸಿನಿಮಾ ಮಾಡಿರೋದು ಜನರಿಗೋಸ್ಕರ, ಜನ ನೋಡಲಿ ಅಂತ. ಅವ್ರಿಗೆ ಯಾವ ಟೈಮ್ ಅನುಕೂಲ ಆಗುತ್ತೋ ಆ ಟೈಮಲ್ಲಿ ಅವ್ರು ನೋಡ್ತಾರೆ. ನಾವು ಒಂದು ಟೈಮ್ ಫಿಕ್ಸ್ ಮಾಡ್ಬಿಟ್ಟು ಈ ಟೈಮಿಗೆ ಬನ್ನಿ ಅಂದ್ರೆ ಹೆಂಗೆ ಬರ್ತಾರೆ ಸರ್? ಅದು ಒಂದೊಂದೇ ಶೋಸ್ ಕೊಟ್ಟಿದ್ರು. ಅದಾದ್ಮೇಲೆ ನಾವು ಏನಕ್ಕೆ ಹೋಗಿದ್ವಿ ಅಂದರೆ, ನಮ್ಮ ಕನ್ನಡ ಸಿನಿಮಾಗಳಿಗೆ, ನನ್ನ ಸಿನಿಮಾ ಅಂತಲ್ಲ, ಕನ್ನಡ ಸಿನಿಮಾಗಳಿಗೆ ಫಸ್ಟ್ ಹಿಂದಿ ಸಿನಿಮಾ ಆಗಲಿ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡ ಸಿನಿಮಾನ ಸೈಡಿಗೆ ಹಾಕ್ತಿದ್ದಾರೆ. ನಾವು ತುಂಬಾ ಇದಾಗ್ತಿದ್ದು, ನನ್ನ ಸಿನಿಮಾ ಅಂತಲ್ಲ ಸರ್, ತುಂಬಾ ಸಿನಿಮಾಗಳು ಅವತ್ತಿನಿಂದ ಇವತ್ತಿನವರೆಗೂ ನಡ್ಕೊಂಡ್ ಬಂದಿದೆ. ಸೊ ದಯವಿಟ್ಟು ನಮ್ಗೆಲ್ಲ ನ್ಯಾಯ.
ಸರ್, ಯಾಕಿಷ್ಟು ಕನ್ನಡ ಸಿನಿಮಾಗಳ ಮೇಲೆ ಮಾಲ್ಗಳಲ್ಲಿ ತಾತ್ಸಾರ ಅಂತ?
ಸರ್, ಅವತ್ತಿಂದ ಹೌದು,
ಯಾಕೆ ಬೇರೆ ಭಾಷೆಗಳಿಗೆ ಮಾನ್ಯತೆ ಕೊಟ್ಟು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ ಅಲ್ಲ?
ನಾನು ಲಾಸ್ಟ್ ಟೈಮು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದೆ. ಯಾಕೆ ಅಂದ್ರೆ ಅದಿನ್ನೂ ಜಾರಿಗೆ ಬಂದಿಲ್ಲ. ಸರ್ಕಾರದಿಂದ ಎಲ್ಲಾನು ಸಮವಾಗಿ ಒಂದೇ ರೇಟ್ ಇರಬೇಕು ಅನ್ನೋದು ಮಾಡಿದ್ದಾರೆ, ಅದು ಇನ್ನೂ ಜಾರಿಗೆ ಬಂದಿಲ್ಲ. ಯಾವಾಗ ಜಾರಿಗೆ ಬರುತ್ತೋ ಅವತ್ತು ಕನ್ನಡ ಸಿನಿಮಾ ಆಗ್ಲಿ 150 ರೂಪಾಯಿ 110 ರೂಪಾಯಿ ಆಗುತ್ತೆ, ಹಿಂದಿ ಸಿನಿಮಾನು ಅದೇ ರೇಟಿಗೆ ಬರುತ್ತೆ. ಅವತ್ತು ನಮಗೆ ಕನ್ನಡ ಸಿನಿಮಾಗೆ ಬೆಲೆ ಸಿಗುತ್ತೆ.
ಸರ್, ವಾಣಿಜ್ಯ ಮಂಡಳಿ ಏನು ಹೇಳಿದ್ರು ಸರ್?
ಖಂಡಿತ ಮಾತಾಡಿದ್ರು ಸರ್, ಸ್ಪೀಕರ್ ಹಾಕ್ಬಿಟ್ಟೆ ಮಾತಾಡಿದ್ರು. ನಮ್ಗೆ ಈಗ ಆಲ್ರೆಡಿ ಅಲ್ಲಿಂದ ಬರ್ತಾನೆ 2 ಶೋ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ 2 ಶೋ. ಮತ್ತೆ ತಿರ್ಗಾ ಯಾವುದೋ ಒರಾಯನ್ ಮಾಲ್ ಅಲ್ವಾ?
Orion Uptown, Orion Mall.
ಹಾ ಹೌದು, ಅದೇ ಅವರು ಏನ್ ಹೇಳಿದ್ರು ಅಂದ್ರೆ ನಿಮ್ಗೆ ಫುಲ್ ಆಗ್ಲಿ ಆಮೇಲೆ ಕೊಡ್ತೀವಿ ಅಂದಿದ್ರು.
Housefull ಆಗಿ ಈಗ ಇನ್ನೊಂದು ಶೋ ಹೋಗ್ತಿದೆ.
ಈಗ ಫುಲ್ ಆಗಿದೆ, ಈಗ ಇನ್ನೊಂದು ಶೋ ಎಕ್ಸ್ಟ್ರಾ ಮಾಡಿದ್ದಾರೆ. ಅಂದ್ರೆ ನಮ್ಗೆ GT ಮಾಲಲ್ಲಿ 2 ಶೋ ಕೊಟ್ಟಿದ್ರು. ಪ್ರೈಮ್ ಟೈಮ್ ಎಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಹಿಂದಿ ಸಿನಿಮಾ ಕೊಟ್ಟಿದ್ದಾರೆ. ಅವರು ಹೇಳೋ ಪ್ರಕಾರ ಹೆಂಗಿತ್ತು ಅಂದ್ರೆ, ಒಂದು ಫಸ್ಟ್ ವೀಕ್ ಏನ್ ರಿಲೀಸ್ ಆಗುತ್ತೋ ಹೊಸ ಸಿನಿಮಾ ಏನ್ ಈ ಶುಕ್ರವಾರ ರಿಲೀಸ್ ಆಗುತ್ತೋ ಬರೋ ಶುಕ್ರವಾರ ಇನ್ನೊಂದು ಹೊಸ ಸಿನಿಮಾ ಬರುತ್ತೆ, ಅದಕ್ಕೆ ಮುಖ್ಯತ್ವ ಕೊಡ್ತೀವಿ ಹೊರತು ನಿಮ್ ಸಿನಿಮಾ ಕೊಡಲ್ಲ, ನಾವು ಕಮ್ಮಿ ಮಾಡ್ತೀವಿ ಅಂತಾನೆ ಹೇಳಿದ್ರು. 2 ವಾರ ಆಗಿದೆ ಸರ್ ನಮ್ ಜೊತೆ ಆ ಹಿಂದಿ ಸಿನಿಮಾ ರಿಲೀಸ್ ಆಗಿದೆ. ಎರಡನೇ ವಾರ ಆದ್ರೂ 7-7 ಶೋ ಕೊಟ್ಟವ್ರು ಅವ್ರಿಗೆ, 9 ಶೋ ಕೊಟ್ಟವ್ರೆ. ನ್ಯಾಯ ಎಲ್ಲಿದೆ ಸರ್ ನಮ್ಗೆ?
ಅದೇ ಕರ್ನಾಟಕಕ್ಕೆ ಪ್ರಥಮವಾಗಿ ಕನ್ನಡಕ್ಕೆ ಆದ್ಯತೆ ಕೊಡ್ಬೇಕಲ್ಲ ಸರ್.
ಹೌದು ಸರ್, ನಮಗ್ ಮೊದಲನೇ ಆದ್ಯತೆ ನಮಗ್ ಸಿಗ್ಬೇಕು ಸರ್. ಇಲ್ಲಿ ಅವತ್ತಿಂದ ಇವತ್ತಿನವರೆಗೂ ನಡೀತಾನೆ ಬರ್ತಿದೆ ಇದು ಮಾಲ್. ಆಮೇಲೆ ಏನಾಗ್ತಿದೆ ಅಂದ್ರೆ ಸಿಂಗಲ್ ಸ್ಕ್ರೀನ್ ನಮ್ಗೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರ್ನಾಟಕದವ್ರೆ. ಇಲ್ಲಿ PVR ಯಾರೋ ಇದಾರೆ, ನಮ್ಗೆ ಯಾರು ಗುರುತು ಪರಿಚಯನೂ ಇಲ್ಲ. ಅವ್ರ ಹತ್ರ ನಾವು ಫೋನ್ ಮಾಡಿ ಕೇಳಬೇಕು, ದಯವಿಟ್ಟು ಒಂದು ಶೋ ಬಿಟ್ಕೊಡಿ ಅಂತ ಕೇಳಬೇಕು. ಇವತ್ತೆಲ್ಲರೂ ಮೊನ್ನೆಯಿಂದ ಕೇಳ್ತಿದ್ವಿ, ಅವರು ಸ್ಪಂದಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆದ್ರೆ ಅವ್ರಿಗೆ ಗೊತ್ತಾಗ್ತಿಲ್ಲ ಯಾವ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಯಾವ್ದು ಯಾರೋ ಎಲ್ಲೋ ಕೂತ್ಕೊಂಡು ಎಲ್ಲೋ ಹ್ಯಾಂಡಲ್ ಮಾಡ್ತಿದ್ದಾರೆ. ನಮ್ಗೆ ಇವತ್ತು ಕಲೆಕ್ಷನ್ ಲಿಸ್ಟ್ ತೆಗ್ದಿದೀವಿ ಸರ್, ನೀವೇ ಗೂಗಲ್ ಚೆಕ್ ಮಾಡ್ಬೋದು. ಮಾದೇವ ಏನ್ ಕಲೆಕ್ಷನ್ ಆಗಿದೆ ಅಂತ ನೀವೇ ಗೂಗಲ್ ಚೆಕ್ ಮಾಡ್ಬೋದು. ನಾವು ಸುಳ್ಳು ಹೇಳ್ಬೋದು, ನಾವೇನೋ ಹೇಳ್ಕೋಬೋದು. ನೀವು ಚೆಕ್ ಮಾಡಿದ್ರೆ, ನೀವು ಲಿಸ್ಟ್ ತೆಗೆದ್ರೆ ಎಲ್ಲಾನು ಬರ್ತಿದೆ. ಸೊ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ರಿವ್ಯೂ ಬಂದಿರುವಂಥ ಸಿನಿಮಾ, ಜನ ಬರ್ತಿರುವಂಥ ಸಿನಿಮಾ, ಕಲೆಕ್ಷನ್ ಆಗ್ತಿರುವಂಥ ಸಿನಿಮಾ. ಈ ಕಲೆಕ್ಷನ್ ಆಗಿಲ್ಲ ಅಂದ್ರೆ ತೆಗೆದ್ರೆ ಓಕೆ, ನಾವು ಒಪ್ಕೋಬಹುದು. ಕಲೆಕ್ಷನ್ ಆಗ್ತಿರುವಂಥ ಸಿನಿಮಾ ಅವರು ನಮ್ಗೆ ಹೇಳ್ದೆ ಕೇಳದೆ ಇದಕ್ಕಿದ್ದಂಗೆ ತೆಗೆದ್ರೆ ಅದು ನಮ್ಗೆ ತುಂಬಾ, ನಾವು ವೆಯ್ಟ್ ಮಾಡ್ತಿದ್ವಿ ಸರ್, ಶನಿವಾರ ಬರಲಿ ಭಾನುವಾರ ಬರಲಿ. ಯಾಕಂದ್ರೆ ನಾವ್ ಹೇಳಿ ಬರ್ತಿಲ್ಲ ಸರ್ ಜನ. ಅಂದ್ರೆ ನಾವ್ ಏನ್ ಪಬ್ಲಿಸಿಟಿ ಮಾಡಿದ್ವಿ ಗೊತ್ತಾ, ಸಿನಿಮಾ ಚೆನ್ನಾಗಿದೆ ಅಂತ, ಅದಕ್ಕೆ ಬರ್ತಿಲ್ಲ. ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ರು ಹೋಗಿ ಸಿನಿಮಾ ನೋಡ್ಕೊಂಬಂದು ತುಂಬಾ ಚೆನ್ನಾಗಿದೆ ಅಂತ ಈ ಮೌತ್ ಟು ಮೌತ್ ಆ ಪಬ್ಲಿಸಿಟಿ ಇದೆ ಗೊತ್ತಾ, ಮನೆಯಿಂದ ಒಬ್ರು ಹೋಗಿ ಇಲ್ಲ ತುಂಬಾ ಚೆನ್ನಾಗಿದೆ ಅಂತ ಅವ್ರ ಫ್ಯಾಮಿಲಿ ಕರ್ಕೊಂಡ್ ಬರ್ತಿದ್ದಾರಲ್ಲ, ಅವ್ರಿಗೆಲ್ಲ ನಾವು ವೇಟ್ ಮಾಡ್ತಿದ್ವಿ ಶನಿವಾರ ಭಾನುವಾರ. ಯಾಕಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಇರುತ್ತೆ ಅಂಡ್ ಭಾನುವಾರ.
ಶನಿವಾರ ಭಾನುವಾರ ನಮ್ಗೆ ಜಾಸ್ತಿ ಆಗುತ್ತೆ ಅಂತ ವೇಟ್ ಮಾಡ್ತಿದ್ರೆ ಎಲ್ಲನೂ ಒಂದೊಂದು ಶೋ ಮಾಡ್ಬಿಟ್ರು. ಎಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕೇಳ್ಕೊಂಡ್ವಿ, ಇವತ್ತೆಲ್ಲ ಸ್ಪಂದಿಸ್ತಿದ್ದಾರೆ. ಒಳ್ಳೇದಾಗ್ಲಿ. ನಾನು ಕೇಳ್ಕೊಂಡಿದ್ದು ನನಗೆ ಮಾತ್ರ ಅಲ್ಲ, ಈಗ ನಮ್ಮ ತಂದೆಯವರು ಇಷ್ಟು ವರ್ಷ ಇಷ್ಟು ಕಾಲದಿಂದ ಅವರು ಹೆಸರು ಮಾಡ್ಕೊಂಡ್ಬಂದು ಅವರು ಒಂದು 40 ವರ್ಷ ಅವರು ಈ ಇಂಡಸ್ಟ್ರಿಯಲ್ಲಿ ಇದ್ರು. ನಾನು ಬಂದು 23 ವರ್ಷ ಆಯ್ತು ಇಂಡಸ್ಟ್ರಿಗೆ. ನಮಗೆ ಈ ಥರ ನಮಗೆ ಗೊತ್ತಿಲ್ಲದೆ ಇದು ಮಾಡ್ತಿದಾರಲ್ಲ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಹೊಸಬ್ರದ್ದು ಬಂದಾಗ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ.
ಸರ್, ಈಗ ಮಡೆನೂರು ಮನು ವಿಚಾರ ಸಾಕಷ್ಟು ಚರ್ಚೆ. ಮಡೆನೂರು ಮನು ಅವರ ಕಲಾವಿದರು, ಅಂದ್ರೆ ಹಿರಿಯ ಕಲಾವಿದರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಇಂಡಸ್ಟ್ರಿಯಲ್ಲಿ ಕೂಡ ಅವ್ರನ್ನ ಬ್ಯಾನ್ ಮಾಡಿದ್ದಾರೆ. ಏನು ಹೇಳ್ತೀರಾ
ಸರ್? ಅದು ನಾನು ಇನ್ನೂ ಕೇಳಿಸ್ಕೊಂಡಿಲ್ಲ ಸರ್. ಅಂದರೆ ಅದು ನಾನು ಬೇರೆಯವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.
ಶಿವಣ್ಣ ಆಗಿರ್ಬೋದು, ದರ್ಶನ್ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ.
ಖಂಡಿತ ಸಪೋಸ್ ಅವ್ರು ಮಾತಾಡಿದ್ರೆ ಅದು ಖಂಡಿತ ತಪ್ಪು. ಅಂದರೆ ಹಿರಿಯರು ಇವತ್ತಿಗೂ ನಾವು ನಮ್ಗೆ ಎಲ್ಲ ಹಿರಿಯರಿಗೂ ಅಷ್ಟೇ ಗೌರವ ಕೊಡಬೇಕು. ಯಾಕಂದರೆ ಅವರು ಆಳದಂಥ, ಅವರು ಕಟ್ಟಿ ಆಳದಂಥ ಈ ನಮ್ಮ ಕನ್ನಡ ಇಂಡಸ್ಟ್ರಿ. ಸೊ ಅವ್ರಿಗೆ ನಾವು ಫಸ್ಟು ಮರ್ಯಾದೆ ಕೊಡಬೇಕು. ಸಪೋಸ್ ಆ ಹುಡುಗ ಮಾತಾಡಿದ್ದಿದ್ರೆ ಅದು ಖಂಡಿತ ತಪ್ಪು.
ಸರ್, ರಾಜ್ಯ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಕರ್ನಾಟಕ ಸರ್ಕಾರ ಕನ್ನಡ ಫಿಲ್ಮ್ ಬಗ್ಗೆ?
ಯಾವ್ದ್ರ ಬಗ್ಗೆ ಸರ್? ಖಂಡಿತ ಸರ್, ನಾನು ಅವತ್ತು ಆಗಲೇ ಹೇಳಿದೆ ನಾನು, ಇದು ಅಂದರೆ ಎಲ್ಲನೂ ಒಂದೇ ರೇಟ್ ಬಂದರೆ ಮಾತ್ರ ಯಾವತ್ತು ಮಾಲ್ಗಳಾಗಲಿ, ಇವತ್ತು ಎಲ್ಲ ಸಿಂಗಲ್ ಸ್ಕ್ರೀನ್ ಆಗಲಿ, ಮಾಲ್ಗಳಾಗಲಿ, ಈ ಕನ್ನಡ ಸಿನಿಮಾಗೆ ಏನು ಬೆಲೆ ಏನು ರೇಟು ಅಂತ ಫಿಕ್ಸ್ ಮಾಡ್ತಾರೆ, ಹಿಂದಿ ಸಿನಿಮಾಗೂ ಅದೇ ರೇಟ್ ಫಿಕ್ಸ್ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೇದಾಗುತ್ತೆ ಸರ್. ಧನ್ಯವಾದಗಳು. ಆ್ಯಂಡ್ ಇಲ್ಲಿ ಹಾಸನಕ್ಕೆ ಬಂದೆ, ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಸರ್.
ಹೇಗೆ ಅನಿಸ್ತು ಸರ್ ಹಾಸನಕ್ಕೆ ಬಂದ್ರಿ? ಈಗ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ ಸರ್ ಇವತ್ತು ಮಾದೇವ?
ಸರ್ ಇವತ್ತು ಅದೇ ಚೇಂಬರ್ ಇದಾಯಿತು. ನಾನು ಒಂಚೂರು ತಡವಾಗಿ ಬಂದೆ, ಯಾಕಂದರೆ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ 3 ಅವರ್ ಜರ್ನಿ ಬಂದ್ವಿ. ಸೊ ಲೇಟ್ ಆಯಿತು. ಈ ಹಾಸನ ಆಯಿತು. ಈಗ ನನಗೆ ಬಲರಾಮ ಇನ್ನೊಂದು 3 ದಿನ ಶೂಟಿಂಗ್ ಇದೆ. ಆ ಗ್ಯಾಪಲ್ಲಿ ಮತ್ತೆ ನಾನು ನಿನ್ನೆ ಮೊನ್ನೆ ಎಲ್ಲ ನಾವು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ಹೋಗಿ ನಾನು ಫಸ್ಟು ನಾವೆಲ್ಲ ಟೀಮ್ ಮತ್ತೆ ಹೋಗಿ, ಯಾಕಂದರೆ ನಾವು ಪ್ರಮೋಷನ್ ಶುರು ಮಾಡಿದ್ದು ಮಲೆ ಮಹದೇಶ್ವರನ ಬೆಟ್ಟದಲ್ಲಿ, ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದು ಸರ್. ಅವತ್ತಿಂದ ಒಳ್ಳೇದಾಗ್ತಿದೆ. ಮತ್ತೆ ಹೋಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳಿ, ಈಗ ಮತ್ತೆ ನಾವು ರಾಯರ ಮಠಕ್ಕೆ ಹೋಗಿ ಅದಾದಮೇಲೆ ಶಿರ್ಡಿ ಸಾಯಿಬಾಬಾ ಅವ್ರನ್ನ ಭೇಟಿ ಮಾಡಿಕೊಂಡು.